ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಎಲ್ಲ ರೀತಿಲೂ ಕೂಡ ಇಲ್ಲಿ ಭಾಗ್ಯಗೆ ಚಾಲೆಂಜ್ ಸಿಗ್ತದೆ. ಈ ಕಡೆ ಎಲ್ಲ ರೀತಿಯ ಚಾಲೆಂಜನ್ನು ಫೇಸ್ ಮಾಡಬೇಕಾಗಿದೆ. ಭಾಗ್ಯ ಲೈಫೇ ಬದುಕೇ ಒಂದು ಚಾಲೆಂಜ್ ಆಗಿಬಿಟ್ಟಿದೆ ಈಗ. ಜೊತೆಗೆ ತವರ ಮನೆ ಸೇರಿರೋ ಭಾಗ್ಯ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಭಾಗ್ಯ ಬದುಕು ಯಾವ ರೀತಿ ಎತ್ತ ಸಾಗತ್ತೆ ಅನ್ನುವುದನ್ನು ತಿಳಿದೇ ಅಮ್ಮನ ಒಂದು ನೋವಿಗೆ ದುಃಖಕ್ಕೆ ಸ್ಪಂದಿಸಬೇಕಾಗಿದೆ ಭಾಗ್ಯ. ಇದರ ನಡುವೆ ಭಾಗ್ಯ ವಿರುದ್ಧನಂತೂ ಮಹಾ ಸಂಚನ್ನು ರೂಪಿಸಿ ತನ್ನ ಅಮ್ಮನನ್ನು ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ ತಾಂಡವ್. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ನಾನು ಮಕ್ಕಳನ್ನು ಕಳಿಸೋದಿಲ್ಲ ಅಂತ ಹೇಳಿ ಮಕ್ಕಳನ್ನು ಒಳಗಡೆ ಕರ್ಕೊಂಡು ಹೋಗೋಕ್ಕೆ ಶ್ರೇಷ್ಠಾಗಿ ಹೇಳ್ತಾರೆ. ಅದೇ ರೀತಿ ಶ್ರೇಷ್ಠ ಕೂಡ ತನ್ನ ಮಕ್ಕಳನ್ನು ಒಳಗಡೆ ಕರ್ಕೊಂಡು ಹೋಗ್ತಾಳೆ ತಾಂಡವ್ ಮಕ್ಕಳನ್ನು. ಆದರೆ ಮಕ್ಕಳು ಮಾತ್ರ ನಿಮ್ಮಿಂದಾನೇ ಎಲ್ಲ ಆಗಿದ್ದು, ನೀವು ಮನೆಗೆ ಬಂದಾಗೆಲ್ಲ ಜಗಳ ಆಗ್ತಿತ್ತು, ಆದರೆ ಇವತ್ತು ನನ್ನ ಅಪ್ಪ ಅಮ್ಮನ್ನೇ ದೂರ ಮಾಡಿಬಿಟ್ರಿ, ನಮ್ಮಮ್ಮನಿಗೆ ನಮ್ಮಪ್ಪ ಮೋಸ ಮಾಡೋದಕ್ಕೆ ನೀವೇ ಕಾರಣ ಅಂತ ಹೇಳಿ ಬಾಯಿಗೆ ಬಂದಂಗೆ ಶ್ರೇಷ್ಠಾಗೆ ಬೈತಿರ್ತಾರೆ. ಇದರ ನಡುವೆ ಶ್ರೇಷ್ಠ ನನಗೆ ಬೈತೀರಾ ಅಂತ ಹೇಳಿ ಕೋಪ ಮಾಡಿಕೊಂಡು ಬೈತಾ ಇದ್ರೆ ಅದರ ನಡುವೆ ತನ್ಮಯ್ ಅಂತೂ ಕೈ ಕಚ್ಚಿದ್ದೆ ಅಲ್ಲಿಂದ ಇಬ್ಬರು ಕೂಡ ತಪ್ಪಿಸ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಮೇಲೆ ಬರ್ತಾರೆ. ಎಲ್ಲಿಗೆ ಹೋಗ್ತೀರಾ ನೀವು ಅಂತ ಮಕ್ಕಳನ್ನ ಇಟ್ಕೋತಾ ಇದ್ರೆ, ನೋಡು ತಾಂಡವ್ ನನ್ನ ಕೈಗೆ ಕಚ್ಚಿ ಓಡೋಗ್ತಿದ್ದಾರೆ ಇವರು ಅಂತ ಹೇಳ್ತಾರೆ. ಈ ಕಡೆ ಎಲ್ಲಿಗೆ ಹೋಗ್ತೀರಾ, ಯಾವುದೇ ಕಾರಣಕ್ಕೂ ನೀವು ಎಲ್ಲೂ ಕೂಡ ಹೋಗುವಾಗಿಲ್ಲ, ನನ್ನ ಜೊತೆನೇ ಇರಬೇಕು ಅಂತ ಹೇಳಿದ್ರೆ ಅಷ್ಟರಲ್ಲಿ ಈ ಕಡೆ ಇಲ್ಲ, ನಾವು ನಿನ್ನ ಜೊತೆ ಇರೋದಿಲ್ಲ, ನೀನು ಒಳ್ಳೆಯವನಲ್ಲ, ನಮ್ಮಮ್ಮಂಗೆ ದ್ರೋಹ ಮಾಡಿದೆ, ಮೋಸ ಮಾಡಿದ್ಯಾ ಅಂತ ತನ್ಮಯ್ ತನ್ವಿ ಹೇಳ್ತಾರೆ. ಕೋಪ ಮಾಡ್ಕೊಂಡಂತ ತಾಂಡವ್ ನನಗೆ ಎದುರು ಮಾತಾಡ್ತೀರಾ ಅಂತ ಹೇಳಿ ಮಗನ ಮೇಲೆ ಕೈ ಮಾಡೋಕೆ ಮುಂದೋಗ್ತಾರೆ. ಕೈ ಮಾಡೋಕೆ ಮುಂದಾಗ್ತಿದ್ದಾಗೆ ಕಾ ಭಾಗ್ಯ ಬಿಡ್ತಾರೆ. ಕಾ ಭಾಗ್ಯ ಬಂದಿದ್ದೆ ರಬ್ಬಲ್ಲಾಗಿ ನಿಂತಿದ್ದೆ, ಕೈಯನ್ನು ಆ ಕಡೆ ತೆಳ್ಳು ಬಿಸಾಕಿದ್ದೆ. ಏನು ಅನ್ಕೊಂಡಿದ್ರೆ ನನ್ನ ಮಕ್ಕಳನ್ನ ನೀವು ನೀವು ಆಡಿಸ್ದಾಗೆ ಆಡ್ಬೋದು ಅಂತ ಅನ್ಕೊಂಡ್ಬಿಡಿದ್ರ, ನನ್ನ ಮಕ್ಕಳ ಮೇಲೆ ನಿಮ್ಗೆ ಯಾವುದೇ ರೀತಿಲೂ ಕೂಡ ಅಧಿಕಾರ ಇಲ್ಲ. ಎಲ್ಲಿವರೆಗೂ ನೀವು ಮಕ್ಕಳು ಹೆಂಡತಿ ಸಂಸಾರ ಅಂತಿದ್ರು ಅಲ್ಲಿ ತನಕ ಮಾತ್ರ. ಆದರೆ ಯಾವಾಗ ನೀವು ಈಕೆ ಹಿಂದೆ ಹೋದ್ರೋ ಬೇರೆ ಹೆಂಗಸ್ರಿಂದ, ಆಗಲೇ ನಿಮಗೆ ಮಕ್ಕಳ ಮೇಲೆ ಯಾವುದೇ ರೀತಿ ಅಧಿಕಾರ ಇಲ್ಲ, ಎಲ್ಲ ಅಧಿಕಾರ ಕೂಡ ಹೊರಟೋಯ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಜೊತೆ ಅಂತೂ ಬಿಟ್ಟು ಹೋಗೋದಿಲ್ಲ, ಏನು ನನ್ನ ಮಕ್ಕಳನ್ನು ನಿಮ್ಮ ಜೊತೆ ಬಿಟ್ಟು ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ, ನನ್ನ ಮಕ್ಕಳನ್ನ ನಿಮ್ಮ ಜೊತೆ ಬಿಟ್ಟು ಹೋಗೋ ಮಾತೇ ಇಲ್ಲ, ನನ್ನ ಮಕ್ಕಳನ್ನ ನಾನೇ ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ತ್ಕೊಂಡು ಕೆಳಗಡೆ ಬರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಕೂಡ ಕೆಳಗಡೆ ಬರ್ತಿದ್ದಾಗೆ ಈ ಕಡೆ ಏನೇ ಹೋಗ್ತೀಯಾ, ಮಕ್ಕಳನ್ನು ಕರ್ಕೊಂಡು ಹೋಗ್ತೀಯಾ, ಹೋಗ್ತಾರೆ. ಈ ಮಕ್ಕಳು ಎಷ್ಟು ದಿನ ನಿನ್ನ ಇರ್ತಾರೆ ಅಂತ ನಾನು ಕೂಡ ನೋಡ್ತೀನಿ, ಒಂದಿನ ಗೊತ್ತೇ ಗೊತ್ತಾಗತ್ತೆ ಈ ಅಪ್ಪನ ಇಂಪಾರ್ಟೆನ್ಸ್ ಏನು ಅಂತ. ಆಗ ಬಂದೇ ಬರ್ತಾರೆ, ನೋಡ್ತಾರು. ಆದರೆ ಅವ್ರು ಬರಲಿ, ಆದರೆ ಯಾವುದೇ ಕಾರಣಕ್ಕೂ ನೀನಂತೂ ಅವ್ರ ಜೊತೆ ಅಂತೂ ಬರೋಕ್ಕೆ ಹೋಗಲೇಬೇಡ, ಯಾವುದೇ ಕಾರಣಕ್ಕೂ ನಿನ್ನನ್ನು ಬೇಕಾಗಿಲ್ಲ, ನಿನ್ನ ನನ್ನ ನಡುವೆ ಯಾವುದೇ ರೀತಿ ಕೂಡ ಸಂಬಂಧ ಉಳ್ಕೊಂಡಿಲ್ಲ, ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ತಾಂಡವ್, ಕಟ್ಕೊಂಡಿರೋ ಹೆಂಡತಿ ಜೊತೆನೇ ಸಂಬಂಧ ಇಲ್ಲ ಹಾಗೆ ಹೀಗೆ ಅಂತ ಮಾತಾಡ್ತಿದ್ಯಲ್ಲ, ನಿನ್ಗೆ ಒಳ್ಳೇದಾಗತ್ತೆ ಅಂತ ಅಂದ್ಕೊಂಡಿದ್ಯಾ, ಖಂಡಿತ ನೀನು ಸರ್ವನಾಶ ಆಗ್ಬಿಡ್ತೀಯ.
ಅಂತ ಇಲ್ಲಿ ಕುಸುಮ ಅವ್ರ ಶಾಪ ಹಾಕ್ತಿದ್ರೆ ನಗೋಕ್ ಶುರು ಮಾಡಿಬಿಡ್ತಾರೆ. ಈ ಕಡೆ ಶ್ರೇಷ್ಠ, ಈ ಕಡೆ ಸುಂದ್ರಿ ಅವರು, ಏನೇ ಯಾಕೆ ಚಿನ್ಮಿನಿ ಈ ರೀತಿ ನಗ್ತಿದ್ಯಾ ಅಂತಂದರೆ ಇನ್ನೇನು ಮಾಡೋದು ಸುಂದ್ರಿ, ಕುಸುಮ ಆಂಟಿ ಈ ರೀತಿ ಜೋಕ್ ಮಾಡಿದ್ರೆ ನಗದೆ ಇನ್ನೇನಾಗುತ್ತೆ? ಏನು ಆಂಟಿ, ಯಾವ ಒಂದು ಲೋಕದಲ್ಲಿ ಪ್ರಪಂಚದಲ್ಲಿದ್ದೀನಿ ಅಂತ ಅಂದ್ಕೊಂಡಿದ್ರೆ ಯಾವ ಯುಗದಲ್ಲಿದ್ದೀರಾ ನೀವು? ನೀವಿರೋದು ಕಲಿಯುಗ ಆಂಟಿ, ಇದರಲ್ಲಿ ಯಾವ ಶಾಪ ಗೀಪ ಏನೂ ವರ್ಕೌಟ್ ಆಗಲ್ಲ, ಸುಮ್ಮನೆ ಯಾಕೆ ಆ ರೀತಿಯೆಲ್ಲ ಮಾತಾಡ್ತೀರಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ತಾಂಡವ್ ಕೂಡ ನಗ್ತಿದ್ದಾನೆ. ನಂತರ ನೋಡಮ್ಮ, ನಿನಗೆ ಸೊಸೆಗಿಂತ ಮಗಂಗಿಂತ ಸೊಸೆನೇ ಹೆಚ್ಚಾಗ್ಬಿಟ್ಲಲ್ವ ನಿಮ್ಮಿಬ್ರಿಗೆ, ಹೋಗಿ ಹೋಗಿ ನಿಮ್ಮಿಬ್ರನ್ನ ಅದು ಎಷ್ಟು ಮಟ್ಟಿಗೆ ಅದು ಎಷ್ಟು ದಿನ ನೋಡ್ಕೋತಾಳೆ ಅಂತ ನಾನು ನೋಡ್ತೀನಿ. ಎಷ್ಟು ದಿನ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ನನ್ನ ಬೆಲೆ ಏನು ಅಂತ ಗೊತ್ತಾಗಿ ನೀವೇ ನನ್ನ ಹತ್ರ ಬಂದೇ ಬರ್ತೀರ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿದ್ದಾರೆ. ಕೊನೆ ಬಾರಿ ಹೇಳ್ಬಿಡ್ತೀನಿ, ಇದ್ಕೊಂಬಿಡಿ ಮನೇಲೆ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಸುತ್ತಾರಾಮ್ ಇರೋಕೆ ಒಪ್ಕೋತಾನೆ ಇಲ್ಲ ಕುಸುಮ ಮತ್ತು ಧರ್ಮ ಅಂಕಲ್. ಈ ಕಡೆ ಮತ್ತಿನ್ಯಾಕೆ ಮತ್ತಿನ್ಯಾಕೆ ಮೊದಲು ಇಲ್ಲಿಂದ ಎಲ್ಲರೂ ಕೂಡ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಇನ್ನು ಒಂದು ಕ್ಷಣಕ್ಕೂ ಕೂಡ ನೀವು ಯಾರು ಕೂಡ ಇಲ್ಲಿ ಕೂಡ್ದು ಅಂತ ತಾಂಡವ್ ಹೇಳ್ತಾರೆ. ಜೊತೆಗೆ ಏನೇ ಭಾಗ್ಯ, ಹೋಗು, ಈ ಮನೆ ಬಿಟ್ಟು ತೊಲಗು ಹೋಗ್ತಾರು, ಇಷ್ಟು ದಿನ ಇತ್ತು ನನ್ನ ಬದುಕನ್ನು ಸರ್ವನಾಶ ಮಾಡಿ ನನಗೆ ಒಳ್ಳೆ ಬೇತಾಳ್ದಂಗೆ ಇದ್ದು ನನ್ನ ಇಡೀ ಜೀವನನ ಸಾಯಿಸ್ಬಿಟ್ಟೆ ನೀನು, ಇನ್ನು ಮುಂದೆನಾದರೂ ಬದುಕು, ಎಷ್ಟು ನನ್ನ ಜೊತೆ ಇದ್ದಷ್ಟು ದಿನ ಏನೂ ಆರಾಮಾಗಿದೆ, ಆದರೆ ಇನ್ನು ಮುಂದೆ ನಿನ್ನ ಬದುಕು ದರಿದ್ರವಾಗಿರತ್ತೆ ಅಂತ ದರಿದ್ರ ಬದುಕನ್ನು ಬದುಕು ಹೋಗು ಅಂದ ತಕ್ಷಣ ಏನು ಮಾತಾಡ್ತಿದ್ರ ನೀವು ಹೇಳ್ತಿರೋ ಅರ್ಥ ನನಗೆ ನೀವಿಲ್ಲದೆ ಬದುಕೋಕ್ಕಾಗೋದಿಲ್ಲ ಅಂತಾನ. ಇಷ್ಟು ದಿನ ನನ್ನ ಬದುಕಿನ ನಿರ್ಧಾರವನ್ನು ಬೇರೆಯವ್ರು ತಗೋತಾ ಇದ್ರು, ಆದರೆ ಇನ್ನು ಮುಂದೆ ನನ್ನ ಬದುಕಿನ ನಿರ್ಧಾರವನ್ನು ನಾನೇ ತಗೋತೀನಿ, ಯಾವುದೇ ಕಾರಣಕ್ಕೂ ಬೇರೆಯವ್ರು ತಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ. ಈ ಬದುಕು ನಂದೇ, ನಿರ್ಧಾರನೂ ನಂದೇ, ಅತ್ತೆ ಮಾವನು ನನ್ನೆಯವರೇ, ಇಡೀ ಸಂಸಾರನೂ ನಂದೇ, ನೋಡ್ತಾರಿ ನಿಮ್ಮ ಮುಂದೆ ಹೇಗೆ ಬದುಕಿ ತೋರಿಸ್ತೀನಿ ಅಂತ ಅಂತ ಚಾಲೆಂಜ್ ಮಾಡಿ ಭಾಗ್ಯ ರಬ್ಬಲಾಗಿ ಅಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಅಂತೂ ನೋಡು ತಾಂಡವ್, ಇನ್ನು ಮುಂದೆ ನಮಗೆ ಯಾವುದೇ ರೀತಿ ಬ್ಯಾರಿಯರ್ಸ್ ಇರುವುದಿಲ್ಲ, ಆರಾಮಾಗಿ ಖುಷಿಯಿಂದ ಇರ್ಬೋದು ಅಂತ ಹೇಳ್ತಾರೆ. ಹೌದು ಅನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೋಗಿ ಹೋಗಿ ಎಷ್ಟು ದಿನ ಹೋಗ್ತೀರಾ, ಮತ್ತೆ ವಾಪಸ್ ಬಂದೇ ಬರ್ತೀರಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಈ ಭಾಗ್ಯ ಏನು ಸಾಕ್ತಾಳೆ, ನಿಮ್ಮನ್ನು ಬೇರೆ ಸಾಕ್ತಾಳೆ ಅವಳು, ಆ ಯೋಗ್ಯತೆ ಇದೆಯಾ ಅವಳಿಗೆ ಅಂತ ಹೇಳಿ ಒಂದು ಐದು ನಿಮಿಷ ಬರ್ತೀನಿ ಅಂತ ತಾಂಡವ್ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಕುಸುಮ ಅವರು ಅವತ್ತು ಮಾಡಿದಂಥ ಅವಮಾನನ, ಪೊರ್ಕೆ ಸೇವೆನ ಎಲ್ಲನೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ನೋಡಿದ್ರ ಆಂಟಿ, ನೀವು ಇವತ್ತು ಎಲ್ಲಿದ್ದೀರಾ, ಎಲ್ಲೋ ಹೋಗ್ತಾ ಇದ್ದೀರಾ, ಆದರೆ ನಾನು ಈ ಮನೆ ರಾಣಿ ಆಗಿದ್ದೇನೆ, ನೋಡ್ತಾ ಇರಿ ಇನ್ನು ಮುಂದೆ ಹೇಗಿರ್ತೀವಿ ಅಂತ. ನನ್ನನ್ನೇ ಅಷ್ಟೆಲ್ಲ ಅಂದು ಆಡಿ ಎಲ್ಲ ಮಾಡಿದ್ರಲ್ವ, ಆದರೆ ಇವತ್ತು ಯಾವ ಸ್ಥಿತಿ ಆಯಿತು ನೋಡಿ. ಫೈನಲಿ ಇಷ್ಟು ದಿನ ತಾಳ್ಮೆಯಿಂದ ಕಾದದಕ್ಕೂ ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ಹೇಳಿ ಶ್ರೇಷ್ಠ ಖುಷಿ ಪಡ್ತಾ ಇದ್ದರೆ ಅಕ್ಕಪಕ್ಕದವ್ರು ಎಲ್ಲವನ್ನ ಕೂಡ ನೋಡಿ ಸಾಕ್ಷಿಯಾಗಿರ್ತಾರೆ. ಅದನ್ನು ನೋಡಿದರೆ ಅವ್ರಿಗೂ ಕೂಡ ತುಂಬ ನೋವಾಗಿರುತ್ತೆ. ಫೈನಲಿ ರೋಡಲ್ಲಿ ಹೋಗ್ತಿರೋರ ಹತ್ರ ಬಂದಿದೆ ಕುಸುಮ ಅವರೇ ನಿಂತ್ಕೊಳ್ಳಿ, ಏನಿದು ಈ ರೀತಿ ಆಗೋಯ್ತಲ್ಲ ಅಂತಂದರೆ ಏನು ಖುಷಿ ಆಗ್ತಿದ್ಯಾ? ಕುಸುಮ ತುಂಬ ಮಾತಾಡ್ತಾ ಇದ್ರು, ಆದರೆ ಇವತ್ತು ಅವ್ರ ಮನೆಯೇ ರಾಡಿಯಾಗಿ ನಿಂತಿದೆ ಅಂತ ಹೇಳಿ ಖುಷಿ ಆಗ್ತಿರ್ಬೇಕಲ್ವ ನಿಮಗೆ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಆ ರೀತಿಯೆಲ್ಲ ಮಾತನಾಡಬೇಡಿ, ನಾವ್ಯಾಕೆ ಖುಷಿ ಪಡೋಣ, ನಿಜವಾಗ್ಲೂ ಭಾಗ್ಯ ಬದುಕು ಆ ರೀತಿ ಆಗಿದ್ದು ನೀವೇ ರೀತಿ ಮನೆ ಬಿಟ್ಟು ಹೋಗ್ತಿರೋದು ನಮ್ಗೆ ತುಂಬ ಸಂಕಟ ಆಗ್ತಿದೆ, ಏನು ಮಾಡ್ತೀರಾ ಮುಂದೆ, ಏನು ಊಟ ಬಟ್ಟೆ ಎಲ್ಲದಕ್ಕೂ ಕೂಡ ಅಂತ ಕೇಳ್ತಿದ್ರೆ ಭಾಗ್ಯ ಅವ್ರ ಸೊಸೆ ಇನ್ನೂ ಕೂಡ ಬದುಕಿದಾಳೆ, ಅವ್ರನ್ನ ನಮ್ದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಹೇಳಿ ತನ್ನ ತವರು ಮನೆಗೆ ಕರ್ಕೊಂಡು ಹೋಗ್ತಾರೆ. ಆಲ್ರೆಡಿ ತವರು ಮನೆ ಅಕ್ಕಪಕ್ಕದವರು ಏನಿದು ಭಾಗ್ಯ ಅತ್ತೆ ಮಾವನ ಜೊತೆ ಬಂದ್ಬಿಟ್ಟಿದ್ದಾಳೆ ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ಸುನಂದ್ ಅವರು ರೆಬಲ್ ಆಗಿದೆ, ಎಲ್ರಿಗೂ ಒಟ್ಟೊಟ್ಟಿಗೆ ಗಾಚಾರ ಬಿಡಿಸ್ತಾರೆ. ತದನಂತರ ವಿಕ್ಟಿಯಮ್ಮ ಏನು ಕೂಡ ಯೋಚನೆ ಮಾಡಬೇಡಿ, ದಯವಿಟ್ಟು ಒಳಗಡೆ ಬನ್ನಿ, ನಿಮ್ಮನೆ ಅನ್ಕೊಂಡು ಬನ್ನಿ, ನೀವು ನಮ್ಮಗಳನ್ನ ನಿಮ್ಮಗಳು ಅನ್ಕೊಂಡ್ಮೇಲೆ ನಮ್ಮವ್ರನ್ನ ನಿಮ್ಮವರು ಅನ್ಕೊಂಡ್ಮೇಲೆ ಯಾಕೆ ಈ ಮುಜುಗರ ಅಂತ ಇಲ್ಲಿ ಬೀಗರು ಕೂಡ ಸಮಾಧಾನ ಮಾಡ್ತಿದ್ದಾರೆ ಧರ್ಮ ಅಂಕಲ್ ಹಾಗೆ ಕುಸುಮ ಅವರ. ನಂತರ ಈ ಕಡೆ ಪೂಜಾ ಕೂಡ ಬಂದಿದೆ. ಅತ್ತೆ ಯಾಕೆ ಹಿಂಜರಿತಾ ಇದ್ದೀರಾ, ನಿಮ್ಮ ಮಗಳ ಮನೆಗೆ ಬರೋಕೆ ನಿಮ್ಗೆ ಯಾಕೆ ಅತ್ತೆ ಮುಜುಗರ ಅಂತ ಹೇಳಿ ಅತ್ತೆನ ಒಳಗಡೆ ಕರ್ಕೊಂಡು ಬರ್ತಾರೆ. ಭಾಗ್ಯಗೂ ತುಂಬ ಸಂಕಟ ಆಗ್ತದೆ. ಒಳಗಡೆ ಬರ್ತಾರೆ, ಬಟ್ ಆಲ್ರೆಡಿ ಸುಂದ್ರಿ ಇಲ್ಲ. ಆಲ್ರೆಡಿ ಸುಂದ್ರಿ ಅವರು ಭಾಗ್ಯಗೆ ಬರ್ಡನ್ ಆಗಬಾರ್ದು ಅಂತ ಹೊರಡೋಕೆ ಸಿದ್ಧವಾಗಿದ್ರೆ ಭಾಗ್ಯ ಬಂದಿದೆ. ಯಾಕಕ್ಕ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ಸಾಕ್ತೀನಿ ಅಂತ ಅಂದಾಗ ನೀನು ಚಿನ್ನ, ಗೊತ್ತಿರೋರು ಗೊತ್ತು ನೀನು ಎಂಥ ಬಂಗಾರ ಅಂತ ಭಾಗ್ಯ ಅಂತ ಅವರು ಕೂಡ ಬರ್ತಾರೆ. ನಂತರ ನನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ, ನನ್ನ ಮಗಳು ಇನ್ನೇನು ಮಾಡ್ಬೋದು ಅಂತ ಗೋಳಾಡ್ತಿದ್ದಾರೆ ಸುನಂದವರು. ಅಮ್ಮ ಏನು ಯೋಚನೆ ಮಾಡಬೇಡ, ನಿನ್ನ ಮಗಳು ಖಂಡಿತವಾಗ್ಲೂ ದಿಟ್ಟವಾಗಿ ನಿಂತು ಅವಳ ಬದುಕು ಅವಳ ಸಂಸಾರವನ್ನು ಹೇಗೆ ನಿಭಾಯಿಸ್ತಾಳೆ, ಯಾರು ನಮ್ಮನ್ನು ಆಡ್ಕೊಂಡಿದ್ದಾರೆ, ಅವ್ರ ಮುಂದೆ ಹೇಗೆ ಬದುಕಿ ತೋರಿಸ್ತಾಳೆ ಅಂತ ನೋಡ್ತಾ ಇರುವಂತ ಹೇಳ್ತಿದ್ರೆ ಆ ಕಡೆ ತಾಂಡವು ಎಂದಿನಂತೆ ಕಾಂಪೌಂಡ್ ಹತ್ರ ಹೋಗಿ ಗ್ಲಾಸ್ ತಗೊಂಡು ಹೊಡಿತಿದ್ದಾರೆ ಹೊಡಿತಿದ್ದಾರೆ. ನನ್ನಪ್ಪ ಅಮ್ಮ ನನ್ನ ಮಕ್ಕಳು ನನ್ನ ಜೊತೆನೇ ಇರಬೇಕು, ಅವ್ರು ಬಿಟ್ಟು ನಾನು ಇರೋದಿಲ್ಲ, ನಂಗೆ ಅವ್ರು ಬೇಕೇ ಬೇಕು. ಎಲ್ಲರೂ ಕೂಡ ಅವ್ರ ಹತ್ರ ಹೋಗಿದಾರಲ್ವ, ಅವಳ ಹತ್ರ ಹೇಗೆ ಅವ್ರನ್ನೆಲ್ಲ ನನ್ನ ಹತ್ರ ಕರ್ಕೊಂಡು ಬರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲರೂ ನನ್ನ ಹತ್ರ ಬರಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಹಾಗಾದರೆ ಫೈನಲಿ ಹೋಗಿದ್ದೆ ತಾಂಡವ್ ರಂಪರಾಮಾಯಣ ಮಾಡಿಬಿಡ್ತಾರೆ ಭಾಗ್ಯ ಮನೆ ಮುಂದೆ, ಅಥವಾ ಇನ್ನೇನು ಸ್ಕೆಚ್ ಹಾಕ್ಬೋದು ಭಾಗ್ಯ ವಿರುದ್ಧವಾಗಿ ಮುಂದಿನ ವಿಡಿಯೋದಲ್ಲಿ ನೋಡಿ.